ಒಂದು ಸುಂದರವಾದ ಹಳ್ಳಿಯಿತ್ತು. ಹಸಿರು ಮರಗಳು, ಬಣ್ಣ ಬಣ್ಣದ ಹೂಗಳು, ಮಧುರವಾಗಿ ಹಾಡುವ ಪಕ್ಷಿಗಳು. ಅದೇ ಹಳ್ಳಿಯಲ್ಲಿ ಚಿಟ್ಟಿ ಎಂಬ ಚಿಕ್ಕ ಹುಡುಗಿ ವಾಸಿಸುತ್ತಿದ್ದಳು. ಚಿಟ್ಟಿಗೆ ಪ್ರಕೃತಿಯೆಂದರೆ ತುಂಬಾ ಇಷ್ಟ. ಹೂಗಳನ್ನು ನೋಡಿ ನಗುತ್ತಿದ್ದಳು, ಮರಗಳಿಗೆ ಕೈ ಹಾಕಿ ಮಾತನಾಡುತ್ತಿದ್ದಳು.
ಒಂದು ಸಂಜೆ ಚಿಟ್ಟಿ ತನ್ನ ಅಜ್ಜಿಯ ಹತ್ತಿರ ಕುಳಿತಿದ್ದಳು. ಅಜ್ಜಿ ಮೃದುವಾಗಿ ಹೇಳಿದರು, ಚಿಟ್ಟಿ, ನಮ್ಮ ಹಳ್ಳಿಯ ಹಿಂದೆ ಒಂದು ಮಾಯಾ ಅರಣ್ಯ ಇದೆ. ಅಲ್ಲಿ ಒಳ್ಳೆಯ ಮಕ್ಕಳಿಗೆ ಮಾತ್ರ ಮಾಯೆ ಸಹಾಯ ಮಾಡುತ್ತದೆ. ಚಿಟ್ಟಿಯ ಕಣ್ಣುಗಳು ಮಿಂಚಿದವು.
ಮರುದಿನ ಬೆಳಿಗ್ಗೆ ಸೂರ್ಯ ನಿಧಾನವಾಗಿ ಉದಯಿಸಿದನು. ಚಿಟ್ಟಿ ಚಿಕ್ಕ ಬ್ಯಾಗ್ ಹಾಕಿಕೊಂಡು ಅರಣ್ಯದ ಕಡೆ ನಡೆದುಕೊಂಡು ಹೋದಳು. ಅರಣ್ಯದಲ್ಲಿ ಮರಗಳು ಮಾತಾಡುತ್ತಿದ್ದವು, ನದಿ ನಗುತ್ತಿತ್ತು, ಪಕ್ಷಿಗಳು ಹಾಡುತ್ತಿದ್ದವು. ಒಂದು ಮರ ಹೇಳಿತು, ಒಳ್ಳೆಯ ಮನಸ್ಸಿದ್ದರೆ ಮುಂದೆ ಹೋಗಬಹುದು.
ಅಚಾನಕ್ ಚಿಕ್ಕ ಮೊಲವೊಂದು ನೆಲದಲ್ಲಿ ಬಿದ್ದಿತ್ತು. ಅದು ದುಃಖದಿಂದ ಹೇಳಿತು, ನನಗೆ ತುಂಬಾ ನೋವಾಗಿದೆ. ಚಿಟ್ಟಿ ಭಯಪಡ್ಲಿಲ್ಲ. ಎಲೆಗಳನ್ನು ತಂದು ಮೊಲದ ಕಾಲಿಗೆ ಪಟ್ಟಿ ಕಟ್ಟಿದಳು. ನೀರು ಕುಡಿಸಿದಳು. ಮೊಲ ನಗಿತು.
ಅಕಸ್ಮಾತ್ ಅಲ್ಲಿ ಬೆಳಕು ಹೊಳೆಯಿತು. ಒಂದು ಮಾಯಾದೀಪ ಮಾತಾಡಿತು. ಚಿಟ್ಟಿ, ನೀನು ಸ್ವಾರ್ಥವಿಲ್ಲದೆ ಸಹಾಯ ಮಾಡಿದ್ದೀಯ. ಏನು ವರ ಬೇಕು? ಚಿಟ್ಟಿ ಸ್ವಲ್ಪ ಯೋಚಿಸಿ ಹೇಳಿದಳು, ನನ್ನ ಹಳ್ಳಿ ಯಾವಾಗಲೂ ಸಂತೋಷವಾಗಿರಲಿ.
ದೀಪ ಹೊಳೆಯಿತು. ಮಾಯೆ ನೆರವೇರಿತು. ಚಿಟ್ಟಿ ಹಳ್ಳಿಗೆ ಹಿಂತಿರುಗಿದಳು. ಅಂದಿನಿಂದ ಹಳ್ಳಿ ಸಂತೋಷದಿಂದ ತುಂಬಿತು. ಎಲ್ಲರೂ ನಗುತ್ತಿದ್ದರು. ಬೆಳೆ ಚೆನ್ನಾಗಿತ್ತು. ಅಜ್ಜಿ ಹೇಳಿದರು, ಒಳ್ಳೆಯ ಮನಸ್ಸೇ ಅತಿದೊಡ್ಡ ಮಾಯೆ.